ಜಾಗಕ್ಕೆ ಪರ್ಮಿಷನ್ ಕೊಡೋದು? ಪೊಲೀಸ್ಗಳು ಕಮಿಷನ್ ಕೇಳಬೇಕಾಯ್ತು, ಹೋರಾಟ ಮಾಡ್ತೀನಿ ಅಂತ. ನನ್ನ ಹಕ್ಕು ಅದು, ಮೂಲಭೂತವಾದ ಹಕ್ಕು ಹೋರಾಟ. ಯಾರನ್ನು ಕೇಳಂಗಿಲ್ಲ, ಹಕ್ಕು ಹೋರಾಟ ಮಾಡ್ತೀನಿ ಅಂತ. ರೋಡಲ್ಲಿ ಮಾಡಿದ್ರೆ ಕಾನೂನು ಭಂಗ, ನಮ್ಮನ್ನ ಅರೆಸ್ಟ್ ಮಾಡಿ ತೆರವು ಮಾಡ್ಕೊಡ್ಬೇಕು ಅವರು. ರೋಡಲ್ಲಿ ಮಾಡ್ತೀನಿ, ರಸ್ತೆ ತಡೆ ಮಾಡ್ತೀನಿ ಅಂದ್ರೆ ಕಾನೂನು ಭಂಗನ ಮಾಡ್ತೀನಿ ಅಂತ, ಆಗ ನನ್ನ ಅರೆಸ್ಟ್ ಮಾಡಿ ತೆರವು ಮಾಡ್ಕೊಡ್ಬೇಕು. ಯಾರನ್ನು ಏನು ಪ್ರಜಾಪ್ರಭುತ್ವದಲ್ಲಿ ಏನು ಕೇಳಂಗಿಲ್ಲ. ನಾವೇನಾದ್ರು ಮಾತಾಡಲ್ಲ ಅಷ್ಟೇ, ಉನಾರ ಆಗ್ತೀವಲ್ಲ ಅವ್ರಿಗೆ. ತಗೋಬೇಕು ಪೊರ್ಕಳ ಬಾರ್ಕೋಲ್ಗಳ. ಎಲ್ಲಿ ನಾವು ತಗೊಳ್ಳಲ್ಲ, ಎಲ್ಲಿ ಗಂಟ ತಗೊಳ್ಳಲ್ಲ, ಇದೇ ಸಮಸ್ಯೆ ನಮ್ಗೆ. ಯಾನ್ ಡೈರೆಕ್ಟರ್ ಆದ್ರೆ ಏನಾರು ಡೈರೆಕ್ಟರ್ ಅವ್ರ ಈ ಕಾರ್ ಬಂದಕಪ್ಪ ನಾವು ಗೆಲ್ಸಿದಕ್ಕ ಕಾರ್ ಕೊಟ್ಟಿರೋರು ಯಾರ? ಪೆಟ್ರೋಲ್ ದುಡ್ಡು ಯಾರ?
ಎಲ್ಲ ನಮ್ಮದು.
ದಿನ ಪಾರ್ಟಿ ಮಾಡ್ತಾರಲ್ಲ, ಪಾರ್ಟಿ ಮಾಡಕ್ಕೆ ಯಾವ ದುಡ್ಡ?
ರೈತರ ದುಡ್ಡು, ರೈತರ ದುಡ್ಡು.
ಹಾಂ, ಇವತ್ತು ಊಟಕ್ಕಾಗಲ್ಲ ಅಂತ ಅವ್ರಿಗೆ ಊಟ ಬೇಡ ಬೇಡ ತರಿಸ್ತೀವಿ ನಾವೇ. ನಿಮ್ಗೂ ಹಾಕ, ನೀವು ನಮ್ಮೂರುಗಳು ಬರ್ತಾರೆ, ನಿಮಗೂ ಕೊಡಲಾಗರ ನಾವು. ಹಳ್ಳಿಗಳಲ್ಲಿ ಬಂದ್ರೆ ಪೊಲೀಸ್ ಬರಲಿ, VA ಬರಲಿ, ಎಷ್ಟು ಗೌರವದಿಂದ ಕಾಣ್ತೀವಿ. ರೈತರಿಂದ ಕಲಿಬೇಕು ಅವರು. ಊಟ ಇಲ್ವಂತ ಅವ್ರಿಗೆ ಊಟ ಯಾರು ದುಡ್ಡು ಬರ್ತಾರೆ ಇವರೆಲ್ಲ? ಏನಾದ್ರು ಬರ್ಕೊಳ್ಳಿ, ಊಟಕ್ಕೆ ನಾವು ಇಲ್ಲಿ ಬಂದಿಲ್ಲ, ಊಟ ನಾವೇ ಇವರು ದೇಶಕ್ಕೆ ಅನ್ನ ಹಾಕ್ತಾಯಿವಿ ನಾವು. ಹಾಗಾಗಿ ಐಸ್ ಕ್ರೀಮ್ ಪ್ಲ್ಯಾಂಟು ನಾವು ಬೇಡ ಅಂತ ಎಲ್ಲ ತೀರ್ಮಾನ ಆಗದೆ ಎಲ್ಲ ಕಡೆ ನನಗೂ ಕಂಪ್ಲೇಂಟ್ ರೈತರುಗಳು ಕೊಟ್ಟರೆ. ಯಾರೇ ಹೋಗ್ಬಿಟ್ರೆ ರೈತ ಸಂಘ ಒಬ್ಬನ ಮಾತು ಕೇಳಲ್ಲ. ನೀವು ಹೇಳಿ ಕೇಳ್ತೀವಿ, ಒಳ್ಳೇದ ಕೇಳ್ದ ಅವರು ಹೇಳಿ ಕೇಳ್ತೀವಿ. ಯಾಕೆ ಕೇಳಬಾರ್ದು ಅಂತಿದ್ದ, ಹೇಳ್ಬಾರ್ದು ಅಂತಿದ್ದ, ಯಾರು ಮಾತು ಕೇಳ್ಕೊಂಬಂದ್ಬಿಟ್ಟು ನೀವು ನೀವೆಲ್ಲ ಯಾರು ಮಾತು ಕೇಳ್ಕೊಂಬಂದಿದ್ದಾರಪ್ಪ? ಇಲ್ಲ ದುಡ್ಡು ಗಿಟ್ಟು ಕರ್ಕೊಂಬಂದ ದುಡ್ಡು ಕೊಟ್ಬಿಟ್ಟು ನಾವು
ಏನಿಲ್ಲ.
ಬೇಕಾ ನೀವು ದುಡ್ಡು ಕೊಟ್ಬಿಟ್ಟು ಕರ್ಕೊಂಬರ್ತಿದ್ದಾರೆ. ಅವ್ರವ್ರ ದುಡ್ಡಲ್ಲಿ ಬಂದಾರ ಹೇಳ್ತಾರೆ ನಮಗೆ ಬೇಡ ಅಂತ, ಒಂದಷ್ಟು ಜನ ಬೇಕು ಅಂತಾರೆ, ಇಲ್ಲ ಅಂತ ನನ್ನ ಪ್ರಜಾಪ್ರಭುತ್ವ ಇದು. ಆಗ ಎರಡು ತುಲನೆಗೆ ಮಾಡಿ ಯಾವ ಸರಿ ಯಾವ ಸರಿ, ಈಗ ಎಷ್ಟು ಸಾಲದಲ್ಲಿದ್ದು ಮುಂದೆ ಎಷ್ಟು ಸಾಲ ಆದ್ದು, ಇದರಿಂದ ಮುಂದೆ ಕೆಟ್ಟದಾದ ಒಳ್ಳೇದಾದ, ಇದನ್ನೆಲ್ಲ ಯೋಚನೆ ಮಾಡಿ ಮಾಡಬೇಕು. ನಾ ಬೇಡ ಅಂದ ತಕ್ಷಣ ಬೇಡ ಅಂತಲ್ಲ, ಇನ್ನೂ ಅವರ ಎಲ್ಲಿ ಲಾಭ ಇದ್ದದು, ಎಲ್ಲಿ ನಷ್ಟ ಆಗ್ತಾ ಇದ್ದು. ಹೇಳ್ದಾಗ ಟೆಟ್ರಾ ಪ್ಯಾಕು ಮೈಸೂರಿಗೆ ಕೊಡಲ್ಲ ನಮಗೆ ಕೊಡ್ತೀವಿ ಅಂದರು, ಈಗ ಮೈಸೂರಿಗೂ ಕೊಡ್ತಾರೆ, ನಾಳೆ ಮೈಸೂರಿಗೂ ಐಸ್ ಕ್ರೀಮ್ ಘಟಕ ಕೊಟ್ಬಿಡ್ತಾರೆ, ಅಲ್ಲೂ ಪಾಡಿ ಅಲ್ವಾ ಅದು?
ಈಗ ಲಾಭ ಇದ್ರೆ ಸರ್.
ಅವನು ಹೋಯ್ತಾರಪ್ಪ ಸಿದ್ದರಾಮಯ್ಯ ತನಕ, ಅವ್ರೇನು ಮೈಸೂರವ್ರು ಕಮ್ಮಿ, ಅದೇನು ಚಾಮರಾಜನಗರಕ್ಕೆ ಚಿಕ್ಕದು ಕೊಟ್ಬಿಟ್ಟಿದಾರಿ, ಈ ಪಾಟಿ ಮೈಸೂರು ನನಗೆ ಬೇಡವಾ ಅಂತಾನ ಅಲ್ವಾ? ಕರೆಕ್ಟನ ಕೇಳೋದವರು ಕೇಳ್ತಾರೆ ಅಲ್ಲಿ ಕೂತ್ಕೊಂಡು ಬಾಡಿ ನನಗೂ ಕೊಡ. ಆಗ ಚಾಮರಾಜನಗರ ಕೊಟ್ಟರೆ ನೀವು ಕೊಡಲ್ಲ ಅನ್ನಕತ್ತೆ ಸಿದ್ದರಾಮಯ್ಯ, ಅವರು ಕೊಡ್ಲೇಬೇಕು.
ಕೊಡ್ಲೇಬೇಕಾಗುತ್ತೆ.
ಕೊಟ್ಟರೆ ಹೋಯ್ತಿಲ್ಲ ಮುಗುತ್ತು. ಅಲ್ಲೇ ಮಾಡೋಕ್ಕಾದ್ಮೇಲೆ ಐಸ್ ಕ್ರೀಮ್ ತಗೊಂಡು ತಮಿಳ್ನಾಡಿಗೆ ಹೋದರೆ ನೀವು ಪ್ರೈವೇಟಲ್ಲಿ, ಪ್ರೈವೇಟ್ ಮುಂದೆ ಇವತ್ತು ಭಾಳ ಕಷ್ಟ ಅದ. ಅವರು ನಿಯತ್ತಾಗಿ ಮಾಡೋರೇ ಲಾಭ ಮಾಡೋಕ್ಕಾಯ್ತಲ್ಲ ಇವತ್ತು. ನೀವು ಇಷ್ಟೆಲ್ಲ ದುಡ್ಡು ಹೊಡ್ಕೊಂಡು ಇಷ್ಟೆಲ್ಲ ತಿನ್ಕೊಂಡು ನೀವೇನ ಲಾಭ ಮಾಡೋದು? ಲಾಭ ಮಾಡೋ ಮೊಕ್ಕಗಳ ನೀವು, ಲಾಭ ಮಾಡೋ ಮೊಕ್ಕಗಳ ನೀವು.
ಮಾರುಕಟ್ಟೆ ವ್ಯವಸ್ಥೆನ ನಿರ್ಮಾಣ ಮಾಡಕ್ ಬರ್ದೇ ಇರೋ ಇವರು ಹೆಂಗ್ ಮಾಡಿ ಸೇಲ್ ಮಾಡ್ತಾರೆ?
ಹಾಂ, ಇನ್ನೇನು ಐಸ್ ಕ್ರೀಮ್ ಮಾಡೋದು ಇವರು? ನಾಳೆ ಇನ್ನೊಬ್ಬ ಇನ್ನೇನೋ ಹೋಗ್ಬಿಡ್ತಾನ ಅಲ್ಲಿ ಮಾಡ್ರೆ
ಮಾಡಿರೋದನ್ನೇ ಸೇಲ್ ಮಾಡಕ್ ಆಯ್ತಾ ಇಲ್ಲ ಇವ್ರು.
ಏನು ಜನಗಳಿಗೆ ಗೊತ್ತಿಲ್ವಾ ನಿಮ್ಮ ಇದು ಏನು ಒಳ್ಳೇದು ಮಾಡ್ರಿ ಅಭಿವೃದ್ಧಿ ನನಗೂ ಗೊತ್ತು. ನಾನು ಇಲ್ಲಿ ದೊಡ್ಡ ತಗೊಂಬಂದು ಏನೋ ಮಾಡ್ಬಿಡ್ತೀನಿ ಅಂದ್ರೆ ಲಾಭ ಇಲ್ದಿರೋ ಆಗೋದಾ ಕೆಲಸ? ಆ ಕೆಲಸದ ಮುಖಾಂತರ ತೋರಿಸ್ಬಿಡೋದು. ಅಲ್ಲಿ ಮಾಡ್ರಿ ಎಷ್ಟು ಲಕ್ಷಾಂತರ ಜನ ರೈತರು ಸೋತೈತಾರಲ್ಲ ಇಲ್ಲಿ. ನೀವು ಯಾರೋ 10 ಜನ ಕೆಲಸಕ್ಕೆ ತಕೊಳಕ ಲಕ್ಷಾಂತರ ರೈತರು ಹಾಳು ಮಾಡ್ಬಿಡ್ತಿದ್ರಲ್ಲ ನೀವು.
ಹಾಕ್ಬಿಟ್ಟು ರೈತರ ತಲೆ ಮೇಲೆ ಹಾಕ್ಬಿಡು, ರೈತರು ಒಳ್ಳೆ ಹಾಲು ಕೊಡಲ್ಲ. ನೀವು ಎಷ್ಟು ಹೆಚ್ಚಿಸ್ತಾ ಇದ್ದಾರೆ ಹೇಳಿದಾಗ, ಇವ್ರು ಹೇಳಿದಾಗ ಎಷ್ಟು ಡೈರಿಗಳು ಹೆಚ್ಚಿಸ್ತಾ ಇದ್ದಾರೆ, ಎಷ್ಟು ಹಾಲು ರೇಟ್ ಕೊಡ್ತಾ ಇದ್ದಾರೆ, ಬರೀ ಹಾಲನ್ನ ಹಿಂಡ್ಕಾತಿದ್ದಾರೆ. ಆ ಗೊಬ್ಬರ ತಗೊಂಡಾಗ ಎಲ್ಲ ಬಿಸಿಲು ಸುರಿತಾರೆ. ಆ ಗೊಬ್ಬರದಲ್ಲಿ ಏನೇನೆಲ್ಲ ಎನ್ರಿಚ್ ಮಾಡೋಕೆ ಯೋಚನೆ ಮಾಡ್ತಾ ಇದ್ದಾರೆ, ಆ ಗೋಮೂತ್ರದಲ್ಲಿ ಎನ್ರಿಚ್ ಮಾಡಕ್ಕೆ ಹೇಳ್ತಾ ಇದ್ದಾರೆ, ಆ ರೈತನಿಗೆ ಅಲ್ಲೇ ಗೊಬ್ಬರನ ಜಾಸ್ತಿ ಮಾಡೋದು ನೀವು ಹೇಳ್ಕೊಡ್ತಾ ಇದ್ದಾರೆ. ಎಕ್ಸ್ಚೇಂಜ್ 3 ವರ್ಷ 2 ವರ್ಷ ಆಗದ ಒಬ್ಬ ವಿಸ್ತರಣಾಧಿಕಾರಿ ಡೈರಿಗೆ ಬರಲ್ಲ ಅಂತ ಅನಲೈಸರ್ ಯಾತಕ್ಕೆ ಕೊಟ್ಟಿದ್ದಾರೆ? ನಾಳೆ ಅನಲೈಸರ್ ಕಿತ್ತಾಕೊಡಮ್ಮ. ಆ ಡೈರಿಗಳಿಗೆ ನೀವು ಅನಲೈಸರ್ ಯಾತಕ್ಕೆ ಕೊಟ್ಟಿದ್ದಾರೆ? ಅದರಂತ ದುಡ್ಡು ಕೊಡಿ. ನನ್ನ ಸೊಸೈಟಿಲಿ ಎಷ್ಟು ಟೆಸ್ಟ್ ಬರ್ತಾ ಅದು ನಂಗೆ ಕೊಡ್ಬೇಕು. ನೀನು ನಿನ್ನೆಲ್ಲೋ ಲೆಕ್ಕ ಬರ್ತಾ ಅದು ನನ್ನ ಲೆಕ್ಕ ಅಲ್ಲ, ತಿಳ್ಕೊಳ್ಳಿ ನೀವು. ಡೈರಿಲಿ ಬರೋ ದುಡ್ಡು ನಾವು ಒಪ್ಪಲ್ಲ. ಇಲ್ಲಿ ಮೋಸ ಮಾಡಿದ್ರೆ ನೀವೇನೋ ಮಾಡಿರ, ನೀವು ಲಾಭ ಮಾಡ್ತಾ. ನನ್ನ ಡೈರಿಲಿ ನನ್ನ ಕಣ್ಣೆದುರಿಗೆ ಎಷ್ಟು ಬರ್ತದೆ ಅದನ್ನ ದುಡ್ಡು ಕೊಡ್ಬೇಕು ನೀವು. ನಾ ಬಂದು ಇಲ್ಲಿ ನೋಡ್ಕೊಳಕ್ಕಾಗ್ತದೆ, ನಿಮ್ಮ ನಂಗೆ ನಂಬಿಲ್ಲಪ್ಪ. ಇಲ್ಲಿ ಪ್ರಾಮಾಣಿಕ ಹೆಂಗ್ ಗ್ಯಾರಂಟಿ ಇಲ್ಲ ನಿಮ್ಗೆ? ಎಷ್ಟೋ BMCಗಳೆಲ್ಲ ನೀರು ಹಾಕಿ ನೀರು ಹಾಕಿ ಇನ್ನೂ ಹಿಡಿದಿಲ್ವಲ್ಲ ನೀವು?
ಭತ್ತ ಟ್ಯಾಂಕರ್ಗೆ ನೀರು ತುಂಬ್ಕೊ ಬರ್ತಾರೆ. ಎಲ್ಲ ಟ್ಯಾಂಕರ್ ನೀರು ತುಂಬ್ಕೊ ಬಂದು ಇಲ್ಲಿ ಟೆಸ್ಟ್ ಕೊಡಿ ಅಂದ್ರೆ ಎಲ್ಲಿ ಕೊಡ್ಬೇಕು?
ಹಾಂ ಹಾಂ ದಿನ ರೈತರು ಬರಕದ್ದ ಇಲ್ಲಿಗ ರೈತರು ಬಂದು ಬಂದು ನೋಡ್ಕೊಳಕದ್ದ ನಾವು.
ಇಲ್ಲಿ ಟೆಸ್ಟ್ ಎಲ್ಲಿ ಬಂದು ವ್ಯವಸ್ಥೆ ಬದಲಾಗ್ಬೇಕು ಸರ್. ಅವ್ರು BMCಲಿ ಏನ್ ಲೋಡ್ ಮಾಡ್ತಾರೆ,
ಹಾಂ, BMCಲೆಲ್ಲ ನನ್ನ ಸೊಸೈಟಿಲಿ ಎಷ್ಟು ಬರ್ತದೆ ಅದರ ಮೇಲೆ ದುಡ್ಡು ಕೊಡ್ಬೇಕು ನೀವು.
ಡೈರಿಲಿ ಎಲ್ಲಿ ಲೋಡ್ ಮಾಡ್ತಾರೆ ಅಲ್ಲೇ ಏನ್ ಬರ್ತದೆ ಅನ್ನೋದು ಅಲ್ಲೇ ಸ್ಲಿಪ್ ಕೊಡ್ಬೇಕು ಅವರು. ಅಲ್ಲೇ ಕೊಡಬೇಕು, ಸ್ಪಾಟ್ ಅಲ್ಲೇ ಅದನ್ನ ಕೊಟ್ಬಿಟ್ಟೆ ತಗೊಬರ್ಬೇಕು. ಆಟಲ್ಲಿ ಅಲ್ಲೇ ಅನಲೈಸರ್ಗಳವೆ, ಅಲ್ಲೇ
ನೀವು ಮಾತ್ರ ಹೊರಗಡೆ ಸಿಕ್ಕಾಪಟ್ಟೆ ರೇಟ್ ಮಾಡ್ತಾರೆ, 3.6 ಬರಲ್ಲ ಅಂತಾರೆ, ನಂದು 4.1 ಬರ್ತದೆ, 8 ಚಿಲ್ಲರೆ ಇದು ಬರ್ತದೆ. ನನಗೆ ಯಾಕೆ ನೀವು ರೇಟ್ ಕೊಡಲ್ಲ? ನೀವು ಮಾಡೋ ರೇಟ್ ಎಷ್ಟಿದ್ದು ರೇಟು ಏನು ಮಾಡಿದ್ರೆ ತಗೊಂಬಂದಿಲ್ಲಿ ಮಿಕ್ಸ್ ಮಾಡಿ ಒಂದು ಮಾಡಿ ಕಳಿಸಿ. ಎಷ್ಟು ಖರ್ಚಾದ್ದು ನಿಮ್ಗೆ, ಎಷ್ಟು ಬಿದ್ದದು? ಆಳ್ತಾತ್ಮಕ ಎಷ್ಟು? 2% ನಿಮ್ಮ ಬೈಲದಲ್ಲ, 3% ತಗೋತಾ ಇದ್ದಾರೆ. ಇದು ಅನ್ಯಾಯ ಅಲ್ವಾ? ಹಾಗಾಗಿ ನಾವು ಇನ್ನೂ ಬೇಕಾದಷ್ಟು ಅದ. ಮನೆ ಡೈರಿ ಸೆಕ್ರೆಟರಿಗಳಿಗೆ ಪಾಪ ಅವರೆಲ್ಲ ಕಂಪ್ಲೇಂಟ್ ಮಾಡಿದ್ರು 3,000 7,000 ಅಲ್ವಾ? ಅವ್ರುಗಳಿಗೆ ಒಳ್ಳೆ ದುಡ್ಡು ಕೊಡಿ, ಅವ್ರು ಕೆಲಸ ಮಾಡಲ್ವಾ? ನೀವೆಲ್ಲ ಲಕ್ಷ ಲಕ್ಷ ತಕತ್ರಿ, ಅವರು 3,000 ಯಾಕ? ಮೇನ್ ನಿಂತಿರೋದೇ ಅವ್ರ ತವತಾನೆ ಅಲ್ಲಿ ಕೆಲಸ ಮಾಡತ್ತಾನ ಅವನು.
ಬಡ್ದಾಡ್ಬೇಕು ಅಂತ.
ಅವ್ರುಗಳಿಗೂ ಕೊಡಿಯಪ್ಪ. ನೀವು ತಗೊಳಕ್ಕಾಗಲ್ಲ ಅಂದ್ರೆ ನೀವು ಜಾಸ್ತಿ ಬೋನಸ್ ಕೊಡಿ, ಬೋನಸ್ಲೇ ಕೊಡಿ, ಸಂಘದಲ್ಲೇ ಕೊಡ್ತಾರೆ. ಹಿಂಗೆ ಯಾಕೆ ಇಷ್ಟೆಲ್ಲ ವ್ಯವಹಾರ ನಡೀತಾ ಇದೆ? ನಾವು ಯಾವುದೇ ಕಾರಣಕ್ಕೂ ನಂಜುಂಡ ಪ್ರಸಾದ್ ಅವರು ಫೋನ್ ಮಾಡ್ಕೊಂಡಿದ್ರು, ಆಯಿತು ಸರ್ ಬನ್ನಿ, ಒಂದು ನೀವು ಒಂದು 10 ಜನ ಒಂದು 50 ಜನ ಬರೋ ಕೂತ್ಕೊಳ್ಳಿ, ಇಲ್ಲೇ ಕೂತ್ಕೊಳ್ಳಿ, ಅದಕ್ಕೆ ಒಳಕ್ಕೆ ಹೋಗ್ಬೇಕು ಅಂತೇನ, ಇಲ್ಲೇ ಬರಲಿ, ಪ್ರೆಸ್ನವ್ರು ಇರ್ತಾರೆ, ನಾವಿರ್ತೀವಿ, ತೋರಿಸಿ ಎಲ್ಲೆಲ್ಲಿ ಲಾಭ ಇದ್ದು ಎಷ್ಟೆಷ್ಟು ಇದ್ದು. ನೀವು ಘಟಕ ಮಾಡ್ಬೇಕಾದ್ರೆ NDDBಯಿಂದ ಅಷ್ಟು 10 ಕೋಟಿ ಬರುತ್ತೆ, ತೋರಿಸಿ 10 ಕೋಟಿ ಬರಲ್ಲ. KMFಯಿಂದ 10 ಕೋಟಿ ತೋರಿಸಿ, ಸಿದ್ದರಾಮಯ್ಯ 25 ಕೋಟಿ ಕೊಡ್ತಾರೆ ತೋರಿಸಿ, ದುಡ್ಡು ಬರಲಿ ತಕ್ಕಳಿ, ಆಮೇಲೆ ಏನೋ ಮಾಡಿ ರೈತರಿಗೆ ಕೊಡ್ಬೇಕಾ, ಐಸ್ ಕ್ರೀಮ್ ಘಟಕ ಮಾಡ್ಬೇಕಾ, ಯೋಚನೆ ಮಾಡೋ. ಇನ್ನೂ ದುಡ್ಡೇ ಬಂದಿಲ್ವಲ್ಲ. ನೀವು ಆದ ತಕ್ಷಣ ಬತ್ತ ಬ್ಯಾಂಕ್ ಕೊಟ್ಬಿಟ್ರೆ ನೀವೇನಂದ್ರೆ ಒಂದು 30%, 20%, 50% ಒಳಗೆ ಸಾಲ ತಗೋಬೇಕು ಅಲ್ವಾ ಸರ್? ನೀವು ಎಲ್ಲನೂ ಸಾಲ ತಗೊಂಡ್ರೆ ಆಯಿತು, ಐಸ್ ಕ್ರೀಮ್ ಪ್ಲ್ಯಾಂಟೇ ಮಾಡಿಲ್ಲ ನೀವು ದುಡ್ಡು ಕಟ್ಟಿದ್ರೆ ಅದಕ್ಕೆ ಒಪ್ಪತ್ತೀವಿ, ಬೇರೆ ತಂದು ದುಡ್ಡು ತಗೊಳಕಿಲ್ಲ ನೀವು. ಸರ್ಕಾರದಿಂದ ದುಡ್ಡು ತಗೊಬಂದು ಐಸ್ ಕ್ರೀಮ್ ಪ್ಲ್ಯಾಂಟ್ ಸಾಲ ಬಂದಿರೋದು ಐಸ್ ಕ್ರೀಮ್ ಪ್ಲ್ಯಾಂಟ್ಲೇ ತೀರಿಸಿ. ಏನೋ ಇವತ್ತು ಸರ್ಕಾರ ಎಲ್ಲ.